So ನಿನ್ನೆ ತಾನೇ ಒಂದು ಪುಲ್ಜರ್ ಸೋಡಾ ಕುಡ್ದು ಹೋದೆ, ಬಟ್ ಅಲ್ಲಿ ಯಾವುದೇ ತರಹದ ವಿಡಿಯೋ ಮಾಡಲಿಲ್ಲ. ನೋಡಿ, ಪುಲ್ಜರ್ ಸೋಡಾ ಹಾಕ್ತಕ್ಕಂಥ ಒಂದು ವಿಧಾನದ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಏ ಇರಪ್ಪ ಇರಪ್ಪ, ಹಾಕ್ಬೇಡ. <laughs> ಸೊ ಪ್ರಾರಂಭಿಸಿ. ನಿಮ್ಮ ಹೆಸರೇನಪ್ಪ ಬ್ರದರು?
ನಮ್ದು ಅಮೀರ್ ಅಂತ.
ಅಮೀರ್. ನೋಡಿ, ಅಮೀರ್ ಅವರು ಪುಲ್ಜರ್ ಸೋಡಾ ಹಾಕ್ತಾ ಇದ್ದಾರೆ. ಸೊ ಧರ್ಮಸ್ಥಳದಲ್ಲಿ ಒಂದು ಪುಲ್ಜರ್ ಸೋಡಾ ಕುಡಿದ್ವಿ, ಬಟ್ ಅದೊಂದು ವಿಡಿಯೋ ಮಾಡಲಿಲ್ಲ. ನೋಡೋಣ ಪುಲ್ಜರ್ ಸೋಡಾ ಯಾವ ರೀತಿ ಇದೆ ಅಂತ ದಯವಿಟ್ಟು ವೀಕ್ಷಣೆ ಮಾಡಿ. ಅದೇನದು?
ಇದು ಪುದೀನ, ಜಿಂಜರ್, ಸೋಡಾ ಮೆಣಸು ಇಪ್ಪತ್ತು.
ಓಹೋ, ಹಾಂ. ಸೊ ಇದು ಗ್ಯಾಸ್ಟ್ರಿಕ್ ಎಲ್ಲ ತುಂಬ ಒಳ್ಳೆಯದು ಅಂತಕ್ಕಂಥ ಒಂದು ಕೇಳ್ಪಟ್ಟಿದೆ, ಒಂದು ಮಾಹಿತಿ ಕೇಳ್ಪಟ್ಟಿದೆ. ಸೊ ಈ ರೀತಿ ಹಾಕಿ ಆ ಒಂದು ಸೋಡಾನ ಆ ಲೋಟನ ಹಾಕಿ ಮುಳುಗಿಸ್ತಾರೆ. ಅದಕ್ಕೆ ಎತ್ತಿ ಒಂದೇ ಸಲ ಎತ್ತಬೇಕು ಅದನ್ನ.
ಆ ಸೈಡ್ ಬನ್ನಿ.
ಹಾಂ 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 ಎತ್ತಪ್ಪ, ನೀನೇ ಎತ್ತ ಬ್ರದರು.
ರೆಡಿಯಾ?
ಹಾಂ ಹಾಕಿ. ಓಹೋ ಹೋ, ಆಲ್ಮೋಸ್ಟ್ ಎಲ್ಲ ಅರ್ಧಕ್ಕರ್ಧ ಸುರಿದೇ ಹೋಗುತ್ತೆ. ಏ ಇರಪ್ಪ, ನಾನು ಸ್ವಲ್ಪ ಸ್ಟ್ರಾಂಗಾಗಿ ಕುಡ್ಕೊಂತೀನಿ, ಅದು ವೇಸ್ಟಾಗಿ ಹಾಕ್ಬಿಡ್ಬಾರ್ದು.
ಓಕೆ,
ಬರ ಹಿಂಗೆ ಬರ, ನನ್ನನ್ನು ಇಟ್ಕೊಳ. ಪುಳ್ಜಾರ್ ಸೋಡಾ ಹಿಂಗೆ ಇಟ್ಕೊ, ಒಂದೇ ಸಲ ಎತ್ತಬೇಕಲ್ಲ.
ಒಂದೇ ಸಲ ಹಾಕ್ಬೇಕು.
ಓಕೆ, ಇರಮ್ಮ ಇರಮ್ಮ.
ರೆಡಿಯಾ?
ಹಾ ಸಖತ್ತಾಗಿದೆ.
ಮುಟ್ಟೋಣ.
ಹೇಳ್ತೀನಿ ಒಂದು ನಿಮಿಷ. ತುಂಬಾ ಚೆನ್ನಾಗಿದೆ. ಸೊ ನಾವು ಚಾರ್ಮುಡಿಯಿಂದ ಬೇಲೂರು ಹೋಗ್ಬೇಕಾದ್ರೆ ಇಲ್ಲಿ ನಮ್ಮ ಹಮೀರ್ ಅವರ ಒಂದು ಪುಲ್ಜರ್ ಸೋಡಾ ಅಂಗಡಿ ಇದೆ. ಸೊ ಇಲ್ಲಿ ಸೋಡಾ ಕುಡ್ದಿದ್ದೀವಿ, ತುಂಬಾ ಚೆನ್ನಾಗಿದೆ. ತಾವು ಸಹ ಆಗಮಿಸಿ.
ತೋತ ಬರ್ತೇವೆ.
ಸೊ ಈ ಒಂದು ಪುಲ್ಜರ್ ಸೋಡಾ ಬಂದು ಒಂದಕ್ಕೆ ಐವತ್ತು ರೂಪಾಯಿಗಳು. ಆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಇದ್ರೆ ಗ್ಯಾಸ್ಟ್ರಿಕ್ ಅನ್ನ ತೆಗೀತದೆ, ತುಂಬಾ ಒಳ್ಳೆಯದು. ಸೊ ಈ ಒಂದು ಪುಲ್ಜರ್ ಸೋಡಾದ ಒಂದು ಸದುಪಯೋಗನ ಮಾಡ್ಕೊಳ್ಳಿ. ಆಹಾ, ಇನ್ನು ಘಾಟು ಉತ್ತಮವಾದಂತಹ ಘಾಟ್ಗಳಿದೆ. ವಾಟ್ ತುಂಬಾ ಕೂಲ್ ಆಗುತ್ತೆ ಕಣ್ರಿ ಇಲ್ಲಿ, ತುಂಬಾ ಕೂಲ್ ಆಗಿದೆ. ಕೆಳಗಡೆ ತುಂಬಾ ಸೆಕೆ ಇದೆ, ಮೇಲ್ಗಡೆ ಹತ್ತುತ್ತಾ ಹತ್ತುತ್ತಾ ಕೂಲ್ ಆಗ್ತಾ ಇದೆ. ಮೇಲ್ ಹತ್ತುತ್ತಾ ಹತ್ತುತ್ತಾ ತುಂಬಾ ತಂಪಾದ ಗಾಳಿ ಬೀಸ್ತೈತೆ. ಮರ ನೋಡಿ ಯಾವ ರೀತಿ ಇದೆ. ಹಾ, ಇದು ಯಾವ ಮರ ಗೊತ್ತಿಲ್ಲ, ಒಂಥರ ಚೆದರ್ಕೊಂಡಿದೆ ಆ ಕಡೆ ಈ ಕಡೆ ಎಲ್ಲ.